ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಯೇ ನಮಃ. Eshavasyam ಚಾನಲ್ನ ವೀಕ್ಷಕ ಬಾಂಧವರಿಗೆ ನಮಸ್ಕಾರವನ್ನು ತಿಳಿಸುತ್ತಾ 2025ನೆಯ ಇಸ್ವಿಯ ಫೆಬ್ರವರಿ ತಿಂಗಳಿನ ರಾಶಿ ಭವಿಷ್ಯ. ಎರಡನೆಯ ರಾಶಿ ವೃಷಭ ರಾಶಿ, ವೃಷಭಾಧಿಪತಿ ಶುಕ್ರ. ಎಲ್ಲ ರಾಶಿ ಭವಿಷ್ಯಗಳು ಕೂಡ ಗ್ರಹಗತಿಯ ಮೇಲೆಗೆ ಇರುವುದರಿಂದ ಮೊದಲು ಗ್ರಹಗತಿಯನ್ನು, ನಂತರದಲ್ಲಿ ಫಲಾಫಲಗಳನ್ನು ತಿಳಿದುಕೊಳ್ಳೋಣ. ವೃಷಭ ರಾಶಿಯಿಂದ ಕ್ರಮವಾಗಿ ರವಿಯು 9ನೇ ಮನೆಯಲ್ಲಿ ಹಾಗೂ ಸಂಕ್ರಮಣದ ನಂತರ 10ನೇ ಮನೆಯಲ್ಲಿ, ಮಂಗಳಗ್ರಹನು 2ನೇ ಮನೆಯಲ್ಲಿ, ಬುಧಗ್ರಹನು 9 ಹಾಗೂ 10ನೇ ಮನೆಯಲ್ಲಿ, ಗುರುವು ವೃಷಭ ರಾಶಿಯಲ್ಲಿ ಅಂದರೆ 1ನೇ ಮನೆಯಲ್ಲಿ, ಶುಕ್ರಗ್ರಹನು 11ನೇ ಮನೆಯಲ್ಲಿ, ಶನೈಶ್ಚರನು 10ನೇ ಮನೆಯಲ್ಲಿ, ರಾಹುಗ್ರಹನು 12ನೆಯ ರಾಶಿಯಾಗಿರ್ತಕ್ಕಂತಹ ಮೀನರಾಶಿ ಅಂದರೆ ವೃಷಭ ರಾಶಿಯಿಂದ 11ನೇ ಮನೆಯಲ್ಲಿ, ಕೇತುಗ್ರಹನು 5ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ, ರವಿಯು ಭಾಗ್ಯಸ್ಥಾನವಾಗಿರ್ತಕ್ಕಂತಹ 9ನೇ ಮನೆಯಲ್ಲಿ ಇರುವಾಗ, ಮಕರದಲ್ಲಿ ಇಲ್ಲಿ ಇರುವಾಗ ವಾಹನ ಹಾಗೂ ರಸ್ತೆಯಲ್ಲಿ ಹೋಗುವಾಗ ಬಹಳ ಜಾಗ್ರತೆ ಮಾಡುವುದು ಬಹಳ ಉತ್ತಮ. ಅಪಘಾತಗಳು ಆಗುವ ಸಂಭವತೆ ಇರುತ್ತದೆ. ಹಾಗೂ ನೀರಿನಲ್ಲಿ ಹಾಗೂ ಜಾರುವಿಕೆಯ ಸ್ಥಳಗಳಲ್ಲಿ ಹೋದಾಗಲೂ ಕೂಡ ಬಹಳ ಕಾಳಜಿಯನ್ನು ವಹಿಸಬೇಕು, ಅಪಾಯ ಬರುವ ಸಂಭವತೆ ಇದೆ. ಹಾಗೂ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು, ತಂದೆ ತಾಯಿಗಳ ಆರೋಗ್ಯದಲ್ಲಿಯೂ ಕೂಡ ಸ್ವಲ್ಪ ಮಟ್ಟಿಗೆ ಅನಾರೋಗ್ಯಾದಿಗಳನ್ನು ಕೂಡ ರವಿಗ್ರಹನು ತೋರಿಸಿಕೊಡ್ತಾನೆ. ಅದೇ ರವಿಗ್ರಹನು 10ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಫೆಬ್ರವರಿ ತಿಂಗಳಿನ ಕೊನೆಯ 10 ದಿವಸಗಳಲ್ಲಿ ಆ ಕುಟುಂಬದಲ್ಲಿ ಇರತಕ್ಕಂತಹ ಅನಾರೋಗ್ಯವು ದೂರವಾಗುತ್ತದೆ. ಹಾಗೂ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಸ್ವಲ್ಪ ಮಟ್ಟಿಗೆ ಉನ್ನತ ಲಾಭಾದಿಗಳನ್ನು ರವಿಗ್ರಹನು ಸೂಚನೆಯನ್ನು ಮಾಡ್ತಾನೆ. ಕುಜಗ್ರಹನು 2ನೇ ಮನೆಯಲ್ಲಿ ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡುತ್ತಾ ಕುಟುಂಬ ಸ್ಥಾನ ಆದ್ದರಿಂದ ಮಂತ್ರಿ, ರಾಜ, IT returns ಅಥವಾ ಟ್ಯಾಕ್ಸ್ ಇವರ ಮೂಲಕ ಸ್ವಲ್ಪ ಮಟ್ಟಿಗೆ ಕಷ್ಟಗಳನ್ನು ಹಾಗೂ ಸ್ತ್ರೀಯರಿಗೆ ಮುಟ್ಟಿನ ಸಮಯದಲ್ಲಿ ಉದರವ್ಯಾಧಿಗಳನ್ನು ಕೂಡ ಕುಜಗ್ರಹನು ತೋರಿಸಿಕೊಡ್ತಾನೆ. ಹಾಗೂ ಕುಟುಂಬದಲ್ಲಿ ಸ್ವಲ್ಪ ಮಟ್ಟಿಗೆ ಕಲಹ, ಬೆಂಕಿ, ಕಳ್ಳರು ಹಾಗೂ ಕೆಲಸದವರಿಂದ ಸ್ವಲ್ಪ ಮಟ್ಟಿಗೆ ಕಷ್ಟವನ್ನು, ನಷ್ಟವನ್ನು ಕೂಡ ತೋರಿಸಿಕೊಡ್ತಾನೆ. ಬುಧಗ್ರಹನು ಭಾಗ್ಯಸ್ಥಾನವಾಗಿರ್ತಕ್ಕಂತಹ 9ನೇ ಮನೆಯಲ್ಲಿ ರವಿಯೊಂದಿಗೆ ಸಂಯೋಗ ಇರುವುದರಿಂದ ವಿದ್ಯೆಯಲ್ಲಿ ವಿಘ್ನಗಳನ್ನು ಹಾಗೂ ಕಲ್ತ ವಿದ್ಯೆ ಮರುವಿಕೆಯನ್ನು ತೋರಿಸಿಕೊಡ್ತಾನೆ. ಹಾಗೂ ಸ್ಥಾನ ಮಾನಾದಿಗಳ ಕುಂಠಿತಗಳನ್ನು ಕೂಡ ಮಾಡುವ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಅತೃಪ್ತಿಯನ್ನು ಕೂಡ ತೋರಿಸಿಕೊಡ್ತಾನೆ. ಅದೇ ಬುಧಗ್ರಹನು 10ನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವಾಗ ವಿಷಯ ಸುಖವನ್ನು, ಸ್ತ್ರೀ ಪುರುಷರಿಗೆ ಆಕರ್ಷಣೆಯನ್ನು ಹಾಗೂ ವಿದ್ಯಾರ್ಥಿಗಳಿಗೆ ಮೊಬೈಲ್ ಮತ್ತು ಟಿವಿಗಳಲ್ಲಿ ಆಸಕ್ತಿ ಹೆಚ್ಚಾಗುವಿಕೆಯನ್ನು ಕೂಡ ಬುಧಗ್ರಹನು ತೋರಿಸಿಕೊಡ್ತಾನೆ. ಗುರುವು 1ನೆಯ ಮನೆ ತನುಭಾವದಲ್ಲಿ ಶತ್ರುವಿನ ಮನೆಯಾಗಿರ್ತಕ್ಕಂತಹ ವೃಷಭ ರಾಶಿಯಲ್ಲಿಯೇ ಇರುವುದರಿಂದ ದೈವಬಲವು ಸ್ವಲ್ಪ ಮಟ್ಟಿಗೆ ಕಮ್ಮಿಯಾಗಿರುತ್ತದೆ. ದೈವಬಲಕ್ಕಾಗಿ ಧರ್ಮ ಕಾರ್ಯಾದಿಗಳನ್ನು, ಗುರು ಹಿರಿಯರ ಆರಾಧನೆ ಮಾಡುವುದು ಅತಿ ಅಗತ್ಯವಾಗಿರುತ್ತದೆ. ಶುಕ್ರಗ್ರಹನು 11ನೇ ಮನೆಯಲ್ಲಿ ಲಾಭಸ್ಥಾನದಲ್ಲಿ ರಾಹುವೊಂದಿಗೆ ಸಂಯೋಗ ಹೊಂದಿರುವುದರಿಂದ ವಿವಾಹ, ಸ್ತ್ರೀ ಪುರುಷ ಸುಖಾದಿಗಳನ್ನು, ಆಕರ್ಷಣೆಯನ್ನು, ಸಂಸಾರದ ಸುಖವನ್ನು ಕೂಡ ಹಾಗೂ ಸಂತಾನ ಭಾಗ್ಯಾದಿಗಳನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಸ್ತ್ರೀಯರಿಗೆ ಆಭರಣ ವಸ್ತ್ರಗಳ ಲಾಭವನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಕರ್ಮಾಧಿಪತಿಯಾಗಿರ್ತಕ್ಕಂತಹ ಶನೈಶ್ಚರನು ಕರ್ಮಸ್ಥಾನವಾಗಿರ್ತಕ್ಕಂತಹ 10ನೇ ಮನೆಯಲ್ಲಿ ಸ್ವಕ್ಷೇತ್ರ ಕುಂಭರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವಾಗ ಅನಾವಶ್ಯಕವಾಗಿರ್ತಕ್ಕಂತಹ ಖರ್ಚುಗಳನ್ನು ಹಾಗೂ ಸ್ವಭಾವದಲ್ಲಿ ತೀಕ್ಷ್ಣ ಸ್ವಭಾವವನ್ನು ಕೂಡ, ಕೋಪ ಹೆಚ್ಚಾಗುವಿಕೆಯನ್ನು ಕೂಡ ಶನಿಗ್ರಹನು ತೋರಿಸಿಕೊಡ್ತಾನೆ. ಹಾಗೆ ಕಬ್ಬಿಣ, ಕಲ್ಲು, ತಾಮ್ರ ಇತ್ಯಾದಿ ಲೋಹಗಳ ವ್ಯಾಪಾರವನ್ನು ಮಾಡುವವರಿಗೆ ಶನೈಶ್ಚರನ ಅನುಗ್ರಹದಿಂದ ಅಭಿವೃದ್ಧಿಯು ಸಾಧ್ಯವಾಗುತ್ತದೆ. ರಾಹುಗ್ರಹನು ಲಾಭಸ್ಥಾನದಲ್ಲಿ 11ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಸಂತಾನದ ಚಿಂತೆಯನ್ನು, ವೃತ್ತಿಯಲ್ಲಿ ಯಶಸ್ಸನ್ನು ಕೂಡ ತೋರಿಸಿಕೊಡ್ತಾನೆ. ರಿಯಲ್ ಎಸ್ಟೇಟ್ ಅವರಿಗೆ ಸ್ವಲ್ಪ ಮಟ್ಟಿಗೆ ಲಾಭಾದಿಗಳನ್ನು, ಅವರ ಉದ್ಯೋಗಕ್ಕೆ ಅನುಕೂಲತೆಗಳನ್ನು ಕೂಡ ರಾಹುಗ್ರಹನು ತೋರಿಸಿಕೊಡ್ತಾನೆ. ಕೇತುಗ್ರಹನು ಪಂಚಮ ಸ್ಥಾನದಲ್ಲಿ ಪೂರ್ವ ಪುಣ್ಯ ಭಾವದಲ್ಲಿ ಸಂಚಾರವನ್ನು ಮಾಡುತ್ತಾ ಉದರ ಸಂಬಂಧಿಯಾಗಿರ್ತಕ್ಕಂತಹ ಆಧಿ ವ್ಯಾಧಿಗಳನ್ನು, ಗರ್ಭಸ್ರಾವಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ನಾಗಾರಾಧನೆ ಮಾಡುವುದು ಬಹಳ ಉತ್ತಮ ಹಾಗೂ ಗಣಪತಿಯ ದರ್ಶನವನ್ನು, ಗಣಪತಿಯ ಮಂತ್ರ ಜಪವನ್ನು ಮಾಡುವುದು ಬಹಳ ಉತ್ತಮ. ಹಾಗೂ ಕೇತುವಿನ ಅನುಗ್ರಹದಿಂದ ಸಾಹಸ ಕ್ರೀಡೆಯಲ್ಲಿ ಯಾರೆಲ್ಲ ಪ್ರವೃತ್ತಿಯಾಗಿರ್ತಾರೋ ಅವರಿಗೆ ಜಯಪ್ರಾಪ್ತಿಯನ್ನು, ಯಶಸ್ಸನ್ನು ಕೂಡ ಕೇತುಗ್ರಹನು ತೋರಿಸಿಕೊಡ್ತಾನೆ. ವೃಷಭ ರಾಶಿಯವರಿಗೆ ಬಿಳಿ ಬಣ್ಣ, ಹಳದಿ ಬಣ್ಣ ಹಾಗೂ ಬಿಳಿ ಮಿಶ್ರಿತ ಹಳದಿ ಬಣ್ಣ ಅಂದರೆ ಕ್ರೀಮ್ ಬಣ್ಣವು ಬಹಳ ಉತ್ತಮವಾದದ್ದು. ಈ ವೃಷಭ ರಾಶಿಯವರು ವಜ್ರದ ಉಂಗುರವನ್ನು ಧರಿಸುವುದರಿಂದ ಶುಕ್ರಗ್ರಹನು ಪ್ರೀತನಾಗಿ ಸ್ವಲ್ಪ ಮಟ್ಟಿಗೆ ಗ್ರಹಗತಿಯ ಮೇಲೆಗೆ ಇರುವ ಕಷ್ಟಗಳನ್ನು ಕೂಡ ದೂರ ಮಾಡ್ತಾನೆ, ಸುಖ ಪ್ರಾಪ್ತಿಯನ್ನು ಮಾಡ್ತಾನೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.